ಅಷ್ಟೇ ಕ್ಯಾಲ್ಸಿಯಂ ಕಳ್ಕೊತೀರಿ. ಕೋಲ್ಗೇಟ್ ಸ್ಟ್ರಾಂಗ್ ಟೀತ್ ನ ಆರ್ಜಿನಿನ್ ಮತ್ತು ಕ್ಯಾಲ್ಸಿಯಂ ಬೂಸ್ಟ್ ಕಳೆದು ಹೋದ ಕ್ಯಾಲ್ಸಿಯಂ ಮರಳಿ
ಇಷ್ಟ ಆಗ್ತಿಲ್ವಂತೆ ವಿಡಿಯೋ ಮಾಡ್ತಿರೋದು ನೋಡೆ, ಏ ಅಂತವನೆ.
ಹೆಲೋ ಗೈಸ್, ನಮಸ್ಕಾರ. Welcome back to YouTube channel. ಕಳೆದ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಕಳೆದ ವ್ಲಾಗಲ್ಲಿ ಊರಿಗೆ ಹೋಗಿ ಬಂದ್ವಿ, ಸಾಯಿಬಾಬಾ ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ಸೊ ಇದು ನೆಕ್ಸ್ಟು ಅಲ್ಲಿ ಊರಿಂದ ಬಂದ ನೆಕ್ಸ್ಟ್ ಮಾರ್ನಿಂಗ್ ಇದು. ಸೊ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದೆ. ಇವತ್ತು ಬೆಳಗ್ಗೆ ಉಡ್ಚಲ್ಗೆ ಮಾಡಿದ್ದೆ, ಈ ಸೈಡ್ ಬಂದು ರೊಟ್ಟಿ ಅಂತಾರೆ. ಸೊ ಅದು ಮಾಡಿದ್ದೆ. ಅಮ್ಮ ಗಿಣ್ಣು ಮಾಡಿಕೊಟ್ಟು ಕಳಿಸಿದ್ರು, ಫೇವ್ರೇಟ್ ನಮಗೆ. ರುಚಿ ಇನ್ನೂ 2 ಡೇಸ್ ಅಲ್ಲೇ ಇರಬೇಕಿತ್ತು, ಬಟ್ ಇಲ್ಲಿ ನನ್ನ ಜೊತೆ ಇರುವೆಪ್ಪ ಅಂತ ಹೇಳಿ ಅವಳು ಕೂಡ ಪುಟಾಣಿ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಳು. ಇನ್ನು ಪುಟಾಣಿ ಮತ್ತು ಅವರಪ್ಪ ತಿಂಡಿ ತಿಂದಾದಮೇಲೆ ಮಗಂಗೆ ಒಂದು ರೌಂಡ್ ಹಾಕಿಸ್ಬೇಕು ಬೈಕಲ್ಲಿ. ಸೊ ಅವರು ಕೂಡ ಒಂದು ರೌಂಡ್ ಹಾಕಿಸ್ಕೊಂಡು ಕರ್ಕೊಂಡು ಬಂದರು. ಹರ್ಷ ಬಂದು ನಮ್ಮ ಕಡೆ ಗಿಣ್ಣು ತಿನ್ನಲ್ಲ, ನಾವು ಅವ್ರ ಕಡೆ ಗಿಣ್ಣು ತಿನ್ನಲ್ಲ. ಸೊ ಹಾಗಾಗಿ ರುಚಿಗೆ ನನಗೆ ಅಂತ ಹೇಳಿ ಅಮ್ಮ ಗಿಣ್ಣು ಮಾಡಿಕೊಟ್ಟು ಕಳಿಸಿದ್ರು. ಸೊ ಇನ್ನು ಗಿಣ್ಣೆಲ್ಲ ತಿಂದಾದಮೇಲೆ, ತಿಂಡಿ ಎಲ್ಲ ಆದಮೇಲೆ ಇವತ್ತು ಫಾರಮ್ ಹತ್ರ ಕೆಲ್ಸಕ್ಕೆ ಬಂದಿದ್ದರು. ಸೊ ಅವ್ರಿಗೂ ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ರುಚಿ ಪುಟಾಣಿಗೆ ಮಗನಿಗೆ ಅವಳು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅಡುಗೆ ಕೂಡ ಆಯಿತು. ಇವಾಗ ಫಾರಮ್ ಹತ್ರ ಊಟ ಎಲ್ಲ ಕೊಟ್ಬಿಟ್ಟು ನಾವು ಇವತ್ತು ಕೊಡಿಯಾಲ ಹೋಗೋಣ ಅಂತ ಹೇಳಿ, ರುಚಿ ಸ್ವಲ್ಪ ಸೀರೆಗಳೆಲ್ಲ ತೊಗೊಬೇಕು ಅಂತ ಹೇಳ್ತಾ ಇದ್ಲು. ಸೊ ನೋಡೋಣ, ಅವಳು ನೋಡೇ ಇಲ್ಲ, ನಾನು ಕೊಡಿಯಾಲ ಹೋಗೇ ಇಲ್ಲ, ಹೇಗಿರುತ್ತೆ ಸೀರೆಗಳು ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಸೊ ಹಾಗಾಗಿ ಬೇಗನೆ ಅಡುಗೆ ಎಲ್ಲ ಮಾಡಿ ಇವಾಗ ಕೆಲ್ಸಕ್ಕೆ ಬಂದಿದ್ರಲ್ಲ, ಸೊ ಅವರಿಗೆ ಊಟ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಸೊ ಹಾಗೆ ಆನ್ the way ಹೋಗ್ತಾ ಊಟ ಎಲ್ಲ ಕೊಟ್ಟು ಇವಾಗ ನಾವು ಕೊಡಿಯಾಲ ಹೋಗ್ತಾ ಇದ್ದೀವಿ. ಸೊ ನಾನು ಒಂದು 20 ಡೇಸ್ ಬ್ಯಾಕ್ ಹೋಗಿ ಬಂದಿದ್ದೆ. ಒಂದಿಷ್ಟು ಸೀರೆಗಳೆಲ್ಲ ತೊಗೊಂಡು ಬಂದಿದ್ದೆ. ರುಚಿಗೆ ಹೇಳ್ತಿದ್ದೆ ಚೆನ್ನಾಗಿದೆ ಅಂತ ಹೇಳಿ. ಅವಳು ಸೀರೆ ಎಲ್ಲ ನೋಡಿ ಚೆನ್ನಾಗಿದೆ, ನಾನು ಕೊಡೆಯಾಲಕ್ಕೆ ಹೋಗಿ ಒಂದು ಸ್ವಲ್ಪ ಸೀರೆ ಎಲ್ಲ ತೊಗೋಬೇಕು ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಇವಾಗ ಅವಳನ್ನು ಕರ್ಕೊಂಡು ಬಂದಿದ್ದಂಥದ್ದು. ಇವಾಗ ನಾವು ಕಂಬದ ಮನೆಗೆ ಬಂದ್ವಿ. ಸೊ ನಾನಿಲ್ಲಿ ಯಾವ್ಯಾವ ಸೀರೆ ತೊಗೊಂಡೆ ಅಂಥೇಳಿ ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ. ಆ್ಯಂಡ್ ಮನೆಗೆ ಬಂದು ಸೀರೆಗಳು ವೀಡಿಯೋ ಮಾಡಿಟ್ಕೊಂಡಿದ್ದೀನಿ ಅಂದ್ಕೊಂಡೆ, ಬಟ್ ಈಗ ಎಡಿಟ್ ಮಾಡ್ಬೇಕಾದ್ರೆ ನೋಡಿದ್ರೆ ಆ ವೀಡಿಯೋ ಮಾಡೇ ಇಲ್ಲ ನಾನು. ಸೊ ಎಸ್, ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ರುಚಿ ನಾಳೆ ಬೆಳಗ್ಗೆನೇ ಹೋಗ್ತಾಳೆ. ಅವಳು ನಾನ್ ವೆಜ್ ಏನೂ ತಿನ್ನಲ್ಲ ಅಂತ ಹೇಳ್ತಿದ್ಲು. ಸೊ ಹಾಗಾಗಿ ಅವಳಿಗೆ ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಕಬಾಬ್ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ.
ಇಬ್ರು ಆಟ ಆಡ್ತಾರೆ ಅಲ್ವಾ?
ಒಳ್ಳೆ ರಾಜ್ಕುಮಾರ.
ಆ್ಯಕ್ಚುಲಿ ರುಚಿಗೆ ನಮ್ಮಮ್ಮನಿಗಿಂತ ನಾನು ಅಡುಗೆ ಮಾಡೋದೇ ಅವಳಿಗೆ ಇಷ್ಟ ಆಗೋದು. ಸೊ ಅವಳು ಬಂದಾಗ ಅವಳಿಗೆ ಏನು ಬೇಕೋ ಅದನ್ನೇ ಕೇಳಿ ಮಾಡಿಕೊಡ್ತೀನಿ. ಆ್ಯಂಡ್ ಬೆಳಗ್ಗೆ ಬೇಗನೆ ಹೋಗೋ ಕಾರಣ ಒಂದು 6 ಓ ಕ್ಲಾಕಿಗೆಲ್ಲ ಹೊರಟ್ಲು. ಇಲ್ಲಿಂದನೇ ಡೈರೆಕ್ಟ್ ಬಸ್ ಇದೆ ಬ್ಯಾಂಗ್ಳೂರಿಗೆ. ಸೊ ನಂಗೆ ಬೆಳಗ್ಗೆಗೂ ಬಾಕ್ಸಿಗೆ ಹಾಕ್ಕೊಡು, ನಾನು ಅಲ್ಲೇ ಮಾರ್ನಿಂಗ್ ಆಫೀಸಲ್ಲೇ ತಿಂಡಿ ಮಾಡ್ಕೊತೀನಿ ಅಂದ್ಲು. ಸೊ ಸರಿ ಅಂತ ಹೇಳಿ ಹಾಕ್ಕೊಟ್ಟೆ. ಹೇಗಿರುತ್ತೋ ಏನೋ ಅಂತಿದ್ದೆ, ಬಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಲು. ಆ್ಯಂಡ್ ನೋಡ್ತಾ ಇರ್ಬೋದು ಬೆಳಗ್ಗೆನೇ ಹೋಗ್ತಾ ಇದ್ದಾಳೆ. ಏನೋ ಒಂಥರ ಅಳು ಬಂದಂಗೆ ಆಗುತ್ತೆ ನನಗೆ ಅವಳು ಬಂದು ಈ ಥರ ಹೋಗಬೇಕಾದ್ರೆ. ಸೊ ಎಸ್, ಒಟ್ಟಿನಲ್ಲಿ ಅವತ್ತಿನ ದಿನವೇ ಅವಳು ಇವತ್ತು ಬಂದು ಮಂಡೇ, ಸೊ ಆಫೀಸ್ಗೆ ಹೋಗ್ಬೇಕಾದ ಕಾರಣ ಬೇಗ ಹೊರಟ್ಬಿಟ್ಲು. ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೋಮವಾರ, ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾಕೆ ಅಂತ ಹೇಳಿ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ, ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟಕ್ಕೆ ಯಾಕೆ ಅಂದರೆ ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡೋದಿತ್ತು. ಸೊ ಹಾಗಾಗಿ ಹೋಗ್ತಾ ಇರೋವಂಥದ್ದು. ಸೊ ಸ್ನಾನ ಎಲ್ಲ ಆಯಿತು, ಪೂಜೆ ಆಯಿತು, ಇವಾಗ ಹೊರಡಬೇಕು. ಪುಟಾಣಿ ಊಟ ತಿಂತಿದ್ದಾನೆ. ಸೊ ಅವನಿಗೆ ಊಟ ಮಾಡಿಸ್ಕೊಂಡು ಇವಾಗ ಹೊರಡಬೇಕು. ಸೊ ನಮ್ಮಮ್ಮ ಬೆಳಗ್ಗೆನೇ ಬಂದರು. ಮೊಮ್ಮಗ ತುಂಬ ನೆನಪಾಗ್ತಿದ್ನಂತೆ, ಕನಸಲ್ಲಿ ಬಂದಿದ್ನಂತೆ. ಸೊ ಇಲ್ಲ ನಾನು ನೋಡಲೇಬೇಕು ಅಂತೇಳಿ ನಮ್ಮಮ್ಮ ಬೆಳಗ್ಗೆನೇ ಬಂದುಬಿಟ್ಟಿದ್ರು. ಸೊ ಈಗ ಹರ್ಷ ಕೂಡ ಊಟ ಮಾಡ್ಕೊತಾ ಇದ್ದಾರೆ. ಅದೊಂಥರ ಬಾಂಡಿಂಗ್ ಅಲ್ವಾ, ಬಿಟ್ಟಿರೋಕ್ಕಾಗಲ್ಲ. ಸ್ಪೆಷಲಿ ನಮ್ಮಮ್ಮ ಅಷ್ಟು ಸುಲಭವಾಗಿ ಕಣ್ಣೀರು ಹಾಕಲ್ಲ. ನಮ್ಮಮ್ಮ ತುಂಬ ರೇರ್, ಹಂಗೆಲ್ಲ ಕಣ್ಣಲ್ಲಿ ನೀರು ಬರಲ್ಲ ನಮ್ಮಮ್ಮಂಗೆ. ಇನ್ಫ್ಯಾಕ್ಟ್ ನನ್ನ ಮದುವೆ ಮಾಡಿ ಕಳಿಸ್ಬೇಕಾದ್ರೂ ಕಣ್ಣಲ್ಲಿ ನೀರು ಬರ್ತಿರ್ಲಿಲ್ಲ ನಮ್ಮಮ್ಮಂಗೆ, ಅದೇ ರೇಗಿಸ್ತಾ ಇದ್ದೆ. ಬಟ್ ಮೊಮ್ಮಗನ ವಿಷಯಕ್ಕಂತೂ ತುಂಬ ಅಳ್ತಾರೆ, ಅಯ್ಯೋ ಮಿಸ್ ಮಾಡ್ಕೊತಿರ್ತಾರೆ ಇಲ್ಲಿಂದ ಹೋಗ್ಬೇಕಾದ್ರೆ, ನಾವು ಅಲ್ಲಿಂದ ಬರಬೇಕಾದ್ರೆ.
ನೀನೊಂದು ಟೊಪ್ಪಿ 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 ಕೊಡು.
ಸೊ ಹಾಗೆ ಕನಸಲ್ಲಿ ಬಂದಿದ್ನಂತೆ.
ಟೊಪ್ಪಿ ಕೊಡಲ್ವಾ?
ಸೊ ಹಾಗಾಗಿಲ್ಲ ನೋಡಲೇಬೇಕು ಅಂತೇಳಿ ನಮ್ಮಮ್ಮ ಬೆಳಗ್ಗೆನೇ ಬಂದುಬಿಟ್ಟಿದ್ರು. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಅಪ್ಪ ಮಗ ಆಟ ಆಡ್ತಾ ಇದ್ದಾರೆ. ಸೊ ನಮ್ಮ ಹರ್ಷ ಅಂತೂ ಮಗನ್ನ ಕಿವುಚ ಹಾಕ್ಬಿಡ್ತಾರೆ. ನಾನು ಅದೇ ಹೇಳ್ತಿರ್ತೀನಿ, ಮಗುನ ಇಸ್ಕ ಹಾಕ್ಬಿಡ್ತೀರ ರೀ ನೀವು ಅಂತ ಹೇಳಿ. ಸೊ ಎಸ್, ಇವಾಗ ನಾವು ತೋಟದ ಹತ್ರ ಹೋಗೋಕ್ಕೆ ಮುಂಚೆ ಸೋಮವಾರ ಅಲ್ವಾ, ಸೊ ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ, ಬ್ರಹ್ಮಲಿಂಗೇಶ್ವರಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಹಾಗೆ ಅಂತ ಹೇಳಿ ಅಲ್ಲಿಂದ ಗಂಧ, ತೀರ್ಥ, ಹೂವು ಇದೆಲ್ಲ ತಗೊಂಡು ನಾವು ತೋಟದ ಕಡೆಗೆ ಹೊರಟ್ವಿ.
ಸೊ ಇವಾಗ ನಾವು ನಮ್ಮ ತೋಟಕ್ಕೆ ಬಂದ್ವಿ. ಸುಮಾರು ದಿನ ಆಗಿಬಿಟ್ಟಿತ್ತು. ಇಲ್ಲ ಇಲ್ಲ, ಪುಟಾಣಿ ಬರ್ತ್ಡೇನಲ್ಲಿ ಬಂದಿದ್ವಿ, ಅವನ ಬರ್ತ್ಡೇನಲ್ಲಿ ಗಿಡ ನೆಡಲಿಕ್ಕೆ ಅಂತೇಳಿ. ಇನ್ನು ಹರ್ಷನೂ ಕೂಡ ಅಷ್ಟಾಗಿ ಈ ಕಡೆ ಬರೋಕ್ಕೆ ಆಗ್ತಾನೇ ಇಲ್ಲ, ಈಗ ಫಾರಮ್ ಕಡೆ ಅವ್ರು ಬ್ಯುಸಿ ಆಗಿರೋದ್ರಿಂದ. ಸೊ ನಾನು ಹರ್ಷಂಗೆ ಹೇಳಿದ್ದೆ, ತೆಂಗಿನ ಸಸಿನಲ್ಲಿ ಮೊದಲು ಹೊಂಬಾಳೆ ಯಾವಾಗ ಬರುತ್ತೆ ಅವಾಗ ಹೇಳಿ ಹರ್ಷ, ಪೂಜೆ ಮಾಡಬೇಕು ಅಂತ ಹೇಳಿ. ಬಟ್ ಅವರು ಅಲ್ಲಿ ಬ್ಯುಸಿ ಇರೋ ಕಾರಣ ಈ ಕಡೆ ಬರೋಕ್ಕೆ ಆಗಿರಲಿಲ್ಲ. ಈಗ ಒಂದು 2-3 ಡೇಸ್ ಬ್ಯಾಕ್ ಬಂದಿದ್ದಾರೆ, ಅದು ಹೊಂಬಾಳೆ ಬಂದಿದೆ ಅಂತ ಹೇಳಿ ಬಂದು ಹೇಳಿದ್ರು. ಸೊ ಅದೊಂದು ಸಂಪ್ರದಾಯ ಅಲ್ವಾ, ನಾವು ಅದಕ್ಕೆ ಕೊಡುವಂಥ ಗೌರವ ಇದೆಲ್ಲ. ನಾನು ನಮ್ಮ ಅಪ್ಪನಮ್ಮ, ನಮ್ಮ ಅಜ್ಜಿ ಜೊತೆ, ನಮ್ಮ ಅಜ್ಜಿ ನಮ್ಮ ತೋಟದಲ್ಲಿ ಈ ಥರ ತೆಂಗಿನ ಸಸಿಗಳೇನಾದರೂ ಹೊಂಬಾಳೆ ಬಂದಿದ್ದರೆ ಈ ಥರ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿ ಬರ್ತಿದ್ರು. ಅದಕ್ಕೆ ಹೇಳೋದು, ಮಕ್ಕಳಿಗೆ ನಾವು ಹೇಳ್ಕೊಟ್ಟು ಕಲಿಸೋದಕ್ಕಿಂತ ನೋಡಿ ಕಲಿತಾರಲ್ಲ, ಅದು ಬೇಗ ಮಕ್ಕಳಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿ. ಸೊ ನಮ್ಮ ಅಜ್ಜಿ ಏನು ಮಾಡ್ತಿರೋ ಆ್ಯಸ್ it is ನಾನು ಅದೇ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇನ್ನಂತೂ ಹರ್ಷನ್ ಮನೆಯಲ್ಲಿ ಇದೆಲ್ಲ ಸಂಪ್ರದಾಯ ಖಂಡಿತವಾಗ್ಲೂ ಇಲ್ಲ. ಅವರು ಪೂಜೆ ಮಾಡಬೇಕಾ ಹರ್ಷ ಇದಕ್ಕೂ ಅಂತಿದ್ರು. ಸೊ ನಾನು ಹೇಳಿದೆ, ಹಿಂಗೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಮಾಡಬೇಕು ರೀ. ನಮ್ಮ ತಾತ ಹೇಳೋರು, ಒಂದು ಕಲ್ಪವೃಕ್ಷ ಒಂದು ತಲೆ ಕಾಯುತ್ತೆ ಅಂತ ಹೇಳಿ. ಸೊ ನಮಗೋಸ್ಕರ ಎಷ್ಟೆಲ್ಲ ಅದು ನಮಗೋಸ್ಕರ ಎಷ್ಟೆಲ್ಲ ಕೊಡ್ತಾರೆ. ಸೊ ನಾವು ಅವ್ರಿಗೊಂದು ಒಂದು ಪೂಜೆ ಮಾಡೋದ್ರ ಮೂಲಕ ಒಂದು ಗೌರವ ಸಲ್ಲಿಸ್ಬೇಕಲ್ವ. ಸೊ ಹಾಗಾಗಿ ಇವಾಗ ನಾವು ಪೂಜೆ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ದೀಪ ಎಲ್ಲ ಹಚ್ಚಿಟ್ಟು ಸಿಹಿ ಅಂತ ಹೇಳಿ ಕೊಬ್ಬರಿ ಸಕ್ಕರೆ ಮಾಡ್ಕೊಂಡು ಬಂದಿದ್ದೆ. ಹೇಗೂ ನಾವು ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದಿದ್ವಿ, ಅಲ್ಲಿಂದ ಗಂಧ, ಹೂವು, ತೀರ್ಥ ಇದೆಲ್ಲ ತೊಗೊಂಡು ಬಂದಿದ್ವಿ. ಸೊ ಅದೊಂಥರ ಪಾಸಿಟಿವ್ ವೈಬ್ನ ಕೊಡ್ತಾ ಇತ್ತು. ಆ್ಯಂಡ್ ನಮ್ಮ ಅಜ್ಜಿ ಹೀಗೆ ಹಾಲು ತುಪ್ಪ ಎಲ್ಲ ತೊಗೊಂಡು ಹೋಗಿ ತೆಂಗಿನ ಗಿಡ ಏನಿರುತ್ತೆ ಅದರ ಬುಡಕ್ಕೆಲ್ಲ ಹಾಕಿ ಪೂಜೆ ಮಾಡಿ ಬರ್ತಿದ್ರು. ಸೊ ನಾನು ನಮ್ಮ ಅಜ್ಜಿ ಹತ್ರ ಏನು ನೋಡ್ಕೊಂಡಿದ್ದೆ ಅದೇ ಮಾಡ್ತಾಯಿದ್ದೀನಿ ನಾನು ಕೂಡ ಇವಾಗ. ನಾನು ನಮ್ಮ ಹರ್ಷಂಗೆ ಹೇಳಿದ್ದೆ, ಮೊದಲನೇ ಹೊಂಬಾಳೆ ಬಂದಾಗ ನೀವು ಹೇಳಬೇಕು ರೀ, ಪೂಜೆ ಮಾಡಬೇಕು ಅಂತ ಹೇಳಿ. ಬಟ್ ಅವ್ರು ಈ ಕಡೆ ಬರೋಕ್ಕಾಗದೇ ಇರೋ ಕಾರಣ ಈಗೊಂದು 2-3 ಡೇಸ್ ಬ್ಯಾಕ್ ಬಂದಿದ್ದಾರೆ. ಬಂದು ಹೇಳಿದ್ರು ಹೊಂಬಾಳೆ ಬಂದಿದೆ ಅಂತ ಹೇಳಿ. ನಾನು ಬಂದು ಇಲ್ಲಿ ನೋಡಿದ್ರೆ ಆಲ್ರೆಡಿ ಅದು ಹರಳಾಗೋಗ್ಬಿಟ್ಟಿದೆ. ಅಲ್ಲಿಗೆ ಅದು ತುಂಬ ದಿನದ ಹಿಂದೆಯೇ ಹೊಂಬಾಳೆ ಬಂದಿದೆ, ಬಟ್ ಇವ್ರು ನೋಡ್ಕೊಂಡಿಲ್ಲ ಅಷ್ಟೇ. ಸೊ ನಮ್ಮ ಹರ್ಷ ಕೇಳ್ತಾಯಿದ್ರು, ಹರ್ಷಿ ಪ್ರತಿ ಮರದಲ್ಲಿ ಹೊಂಬಾಳೆ ಬಂದಾಗಲೂ ಹಿಂಗೆ ಬಂದು ಪೂಜೆ ಮಾಡ್ತೀಯ ಅಂತ ಹೇಳಿ. ಸೊ ಇಲ್ಲ ಇಲ್ಲ, ಎಲ್ಲ ಒಂದೇ ಸಲ ಅಲ್ಲ, ನಮ್ಮ ಮದುವೆಗಿಂತ ಒಂದು ವರ್ಷ ಮುಂಚೆ ಇದನ್ನು ನೆಟ್ಟಿರೋದು. ನನ್ನನ್ನು ನೋಡ್ಕೊಂಡು ಹೋಗಿ ಒಂದು ವರ್ಷ ಆದಮೇಲೆ ನಮ್ಮ ಮದುವೆ ಆಗಿದ್ದು. ಸೊ 5 ವರ್ಷ ಆಗಿದೆ. ಸೊ 5 ವರ್ಷಕ್ಕೆ ಹೊಂಬಾಳೆ ಬಂದಿದೆ ಇವಾಗ. ಸೊ ನಮ್ಮ ಹರ್ಷಂಗೆ ನಾನು ಅವರು ಅವತ್ತು ಕೂಡ ಬರ್ತಿರ್ಲಿಲ್ಲ. ಅದೇನೋ ಗೊತ್ತಿಲ್ಲ, ನನಗೆ ಕನಸಿನಲ್ಲಿ ಹೊಂಬಾಳೆ ಬಂದಿರೋ ಥರ ನನಗೆ ಕನಸಿನಲ್ಲಿ ಬಂತು. ನಮ್ಮ ಹರ್ಷಂಗೆ ಬೆಳಗ್ಗೆ ಎದ್ದ ತಕ್ಷಣ ಹೇಳ್ದೆ ರೀ, ಈ ಥರ ಹೊಂಬಾಳೆ ಬಂದಿರೋ ಥರ ನಾನು ಕನಸು ಕಂಡೆ ರೀ, ಹೋಗಿ ನೋಡ್ಕೊಂಡು ಬನ್ನಿ ತೋಟಕ್ಕೆ, ಹೊಂಬಾಳೆ ಏನಾದರೂ ಬಂದಿದೆಯಾ ಅಂತ ಹೇಳಿ. ಸೊ ಅವರು ಅವತ್ತಿನ ಸಂಜೆನೇ ಬಂದು ನೋಡಿದ್ದಾರೆ, ಹೊಂಬಾಳೆ ಬಂದಿತ್ತು. <laughs> ಸೊ ನಮ್ಮ ಹರ್ಷ ಬಂದು ಅದೇ ಹೇಳ್ತಿದ್ರು, ಹೌದು ಹರ್ಷಿ ಹೊಂಬಾಳೆ ಬಂದಿದೆ, ಸೊ ನಾವು ಆ ಕಡೆ ಹೋಗೋಕ್ಕಾಗಿಲ್ಲ ಅಲ್ಲ, ಅದಕ್ಕೆ ನಿಂಗೆ ಕನಸಿನಲ್ಲಿ ಬಂದಿರೋದು, ಆ ಥರ ಬಾ ಪೂಜೆ ಮಾಡ್ಕೊಂಬರೋಣ ಅಂತೇಳಿ ಹರ್ಷ ತುಂಬ ಖುಷಿ ಪಟ್ಕೊಂಡು ಕರ್ಕೊಂಡೋದ್ರು. ಸೊ ನೋಡ್ತಾ ಇರ್ಬೋದು ನಮ್ಮನೆ ರಾಜ್ಕುಮಾರ. ಸೊ ನನ್ನ ಮಗ ಮುಟ್ಟಿದ್ದೆಲ್ಲ ಅದೊಂಥರ ಚಿನ್ನನೇ. ಸೊ ಅವತ್ತಂತೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ ಅಂತ ಅಂದರೆ, ಕ್ಯೂಟ್ನೆಸ್ ಓವರ್ಲೋಡ್ ಅಂತಾರಲ್ಲ ಹಾಗೆ. ಅವತ್ತೊಂದು ಕೆಲವೊಂದು ಫೋಟೋಸ್ನ ನಾನು ಸ್ಟೇಟಸ್ ಅಪ್ಲೋಡ್ ಮಾಡಿದ್ದೆ. ಸೊ ಪ್ರತಿಯೊಬ್ಬರು ಅಷ್ಟೇ, ಡಿಲೀಟ್ ಮಾಡು, ಮಗುಗೆ ದೃಷ್ಟಿ ಆಗುತ್ತೆ ದೃಷ್ಟಿ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಅಲ್ಲಿ ನೋಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಪುಟಾಣಿಗೆ ಸೀರಿಯಸ್ಲಿ ಜ್ವರ ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ಹೇಳೋದು ಅಂತ ಅನಿಸುತ್ತೆ. ಎಸ್, ಇವಾಗ ನಾವು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ಈಗ ಫಾರಮ್ ಹತ್ರ ಬಂದ್ವಿ. ಇಲ್ಲಿ ರೂಮೆಲ್ಲ ಕಟ್ಸಿದ್ದಾರೆ, ಅಂದರೆ ಒಂದು ಫ್ಯಾಮಿಲಿ ಇರೋ ಥರನೇ ಮಾಡಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ನೀರು ಹಾಕಬೇಕು, ಕ್ಯೂರಿಂಗ್ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದರು ಹರ್ಷ. ಇನ್ನು ರೂಮ್ ಒಂದು ಚಿಕ್ಕದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ನಮ್ಮ ಹರ್ಷ ಸ್ವಲ್ಪ ದೊಡ್ಡದಾಗೇ ಕಟ್ಸಿದ್ದಾರೆ. ನೋಡ್ತಾ ಇರ್ಬೋದು, ಅಲ್ಲಿ ಅಡುಗೆ ಎಲ್ಲ ಮಾಡೋದಕ್ಕೆ ಶೆಲ್ಫ್ಸ್ ಎಲ್ಲ ಹಾಕ್ಸಿದ್ದಾರೆ. ಒಂದು ಚಿಕ್ಕದಾಗಿ ಬಚ್ಚಲು ಥರನೂ ಕೂಡ ಮಾಡಿದ್ದಾರೆ. ಈಗ ಏನಾದರೂ ಕೆಲ್ಸಕ್ಕೆ ಬಂದರೆ ಅವರು ಕಂಪ್ಲೀಟ್ ಫ್ಯಾಮಿಲಿ ಇಲ್ಲೇ ಸ್ಟೇ ಮಾಡ್ಬೋದು, ಆ ಥರ ಒಂದು ದೊಡ್ಡದಾಗೆ ರೂಮ್ ಹೋಗಿ ಒಂದು ಮನೆಯೇ ಆಗಿದೆ. ಸೊ ಇವಾಗ ಅಲ್ಲಿ ಕ್ಯೂರಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವತ್ತಿನ ದಿನ ಕೆಲ್ಸಕ್ಕೆ ಬಂದಿರಲಿಲ್ಲ, ಏನದು ಗೋಡೆ ಕಟ್ಟಿದ್ದಾರೆ, ಸ್ವಲ್ಪ ಕ್ಯೂರಿಂಗ್ ಆಗಬೇಕು ಅಂತ ಹೇಳಿ. ಹಾಗಾಗೇ ಇವತ್ತು ನಾವು ತೋಟಕ್ಕೆಲ್ಲ ಹೋಗಿ ಪೂಜೆ ಮಾಡೋದಕ್ಕೆ ಒಂದಿಷ್ಟು ಟೈಮ್ ಸಿಕ್ಕಿದ್ದಂಥದ್ದು. ಸೊ ಜೊತೆಗೆ ಅಮ್ಮ ಕೂಡ ಬಂದ್ರಲ್ವಾ, ಸೊ ಅಮ್ಮ ಹೇಳ್ತಾಯಿದ್ರು ನಿಮಿಷಾಂಬಕ್ಕೆ ಹೋಗಿಲ್ಲ, ತುಂಬ ದಿನ ಆಗಿದೆ, ಹೋಗಿ ಬರೋಣ, ಹೇಗಿದ್ರು ಫ್ರೀ ಇದ್ದೀವಲ್ಲ ಅಂತ ಹೇಳಿ. ಸೊ ಎಸ್, ಇವಾಗ ನಾವು ನಿಮಿಷಾಂಬಕ್ಕೆ ಬಂದ್ವಿ, ದೇವ್ರ ದರ್ಶನ ಕೂಡ ಆಯಿತು. ಸೋಮವಾರ ಅಲ್ವಾ, ಅಷ್ಟೊಂದೇನು ರಶ್ ಇರಲಿಲ್ಲ. ಪುಟಾಣಿಗಂತೂ ಆಟನೇ ಆಟ. ಸೊ ಅವತ್ತು ಅದೆಷ್ಟು ಕ್ಯೂಟ್ ಕ್ಯೂಟಾಗಿ ನನ್ನ ಮಗ ಆಟ ಆಡ್ತೋ. ಇನ್ನು ನೆಕ್ಸ್ಟ್ ಒಂದು 4 to 5 days ನಾನು ಹರ್ಷ ಕಂಪ್ಲೀಟ್ ನಾವು ನಿದ್ದೆ ಮಾಡಿಲ್ಲ, ಅಷ್ಟು ಹುಷಾರು ತಪ್ಪಿಟ್ಟ. ಒನ್ಸ್ ನಮಗೆ ಯಾವ ಥರ ಅನ್ನಿಸ್ಬಿಡ್ತು ಅಂತ ಅಂದರೆ, ಎಲ್ಲ ಪ್ರತಿಯೊಬ್ಬರು ಅಷ್ಟೇ ಹೇಳ್ತಿದ್ದಿದ್ದು, ಮಗುಗೆ ದೃಷ್ಟಿಯಾಗಿದೆ, ಅದಕ್ಕೆ ಈ ಥರ ಹುಷಾರು ತಪ್ಪಿಟ್ಟಿದ್ದಾನೆ ಅಂತೇಳಿ.
ಹಂಗೆ.
ಜ್ವರ ಜ್ವರ, ಊಟನೇ ತಿಂತಾ ಇಲ್ಲ. ಓ ಮೈ ಗಾಡ್, ಆ ಒಂದು 4-5 ದಿನನ ನನ್ನ ಕೈಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ನಾನಂತೂ ಆ 4-5 ದಿನ ಅದು ಎಷ್ಟು ಕಣ್ಣೀರು ಹಾಕಿದ್ದೀನಿ ಅಂತ ಅಂದರೆ, ಅಮ್ಮ ಸದ್ಯ ಭಗವಂತ ಹೇಗೋ ಹುಷಾರಾದ ಅವನು. ಅದು ದೇವ್ರ ಮಹಿಮೆನೇ ಅಂತ ಅಂದ್ಕೊತೀವಿ. ನಾನಿನ್ನು ವ್ಲಾಗ್ನ ಅಮ್ಮ ಮಾರನೇ ಬೆಳಗ್ಗೆ ಹೊರಟರು ಊರಿಗೆ, ಇನ್ನೂ ಒಂದು 4 ಡೇಸ್ ಆದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಪುಟಾಣಿನ ಎಲ್ಲೂ ಟ್ರಾವೆಲ್ ಮಾಡಿಸ್ಬಾರ್ದು. ಅವತ್ತಿನವರೆಗೂ ಜ್ವರ ಇತ್ತು ಅವನಿಗೆ.
ದೇವ್ರ ಮಹಿಮೆನೋ, ನಾವಿವತ್ತು ಊರಿಗೆ ಎಮರ್ಜೆನ್ಸಿ ಹೋಗಲೇಬೇಕಾಗಿತ್ತು. ಯಾಕೆ ಅಂತ ಅಂದರೆ ನಾಳೆಗೆ ಶನಿದೇವರ ಉತ್ಸವ ಇದೆ. ಸೊ ನನ್ನ ಮಗನ್ನ ಕರ್ಕೊಂಡು ನಾವು ಅವತ್ತಿನ ದಿನ ಹೋಗಲೇಬೇಕಾಗಿತ್ತು. ಭಯ, ಎಲ್ಲಿಯಪ್ಪ ಹೇಗಪ್ಪ ಅಂತ ಹೇಳಿ. ದೇವ್ರನ್ನ ಮಹಿಮೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಸದ್ಯಕ್ಕೆ ಇನ್ನು ನನ್ನ ಮಗಂಗೆ ಜ್ವರ ಬರಲಿಲ್ಲ, ಅವ್ನು ಕಂಪ್ಲೀಟ್ ಹುಷಾರಾದ. ಒಂಥರ ನಾನು ಹರ್ಷ ಭಯದಲ್ಲೇ ಹೊರಟ್ವಿ, ಹೇಗೋ ಏನೋ ಮಗುಗೆ ಹುಷಾರಿಲ್ಲ ಅಂತ ಹೇಳಿ. ಇನ್ನು ಬೆಳಗ್ಗೆಗೆ ಬಂದು ಶನಿದೇವರ ಉತ್ಸವ ಇತ್ತು. ಯಾವ ಥರ ಆಯಿತು, ನಾವು ಯಾಕಷ್ಟು ಎಮರ್ಜೆನ್ಸಿಯಾಗಿ ಹೋದ್ವಿ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ತಿಳಿಸ್ತೀನಿ. ಸೊ ಎಸ್, ಇವಾಗ ನಾವು ಊರ ಕಡೆ ಹೋಗ್ತಾ ಇದ್ದೀವಿ. ಸೊ ಅವತ್ತೊಂದು ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡ್ತಿದ್ದೀವಿ ಅಂತ ಹೇಳಿದ್ರೆ ತಪ್ಪಿಲ್ಲ. ನಾನು ಹರ್ಷ 4-5 ದಿನದಿಂದ ನಿದ್ದೆ ಮಾಡಿಲ್ಲ. ತುಂಬ ಅಂದರೆ ತುಂಬ ಜ್ವರ ಅವನಿಗೆ. ಡೈಲಿ ಹಾಸ್ಪಿಟಲ್ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಅವನಂತೂ ತುಂಬ ಸುಸ್ತು ಪಡ್ತಾ ಇದ್ದ, ಊಟ ಏನೂ ತಿಂತಿರಲಿಲ್ಲ. ಸೊ ಟಚ್ ವುಡ್, ಅವತ್ತಿನ ದಿನ ಸ್ವಲ್ಪ ರಿಕವರಿ ಆದ. ನಾವು ಅವತ್ತಿನ ದಿನ ಹೋಗಲೇಬೇಕಿತ್ತು, ಅಟ್ ಎನಿ ಕಾಸ್ಟ್ ಹೋಗಬೇಕಿತ್ತು ಊರಿಗೆ. ಸೊ ಆದ ಕಾರಣ ಹೇಗೋ ಏನೋ ಅಂತ ಭಯ ಭಯ ಪಡ್ತಿದ್ವಿ. ಬಟ್ ಟಚ್ ವುಡ್, ನಾವು ಶನಿದೇವರ ಉತ್ಸವಕ್ಕೋಸ್ಕರ ನಾವು ಅಷ್ಟು ಅರ್ಜೆಂಟಾಗಿ ನಾವು ಹೋಗಿದ್ದಂಥದ್ದು. ಸೊ ದೇವರೇ ಕಾಪಾಡಿದ್ರು. ಸೊ ನಾವು ಇವಾಗ ಮನೆಗೆ ಬಂದ್ವಿ. ಸೊ ನಾವು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಅಮ್ಮ ಮನೆ ಎಲ್ಲ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿ ನಾಳೆ ಉತ್ಸವಕ್ಕೆ ಎಲ್ಲ ರೆಡಿ ಮಾಡಿದರು. ಸೊ ಓಕೆ, ಮತ್ತೆ ಹೊಸ ವ್ಲಾಗ್ನಲ್ಲಿ, ಸಾರಿ, ಇದರ ಕಂಟಿನ್ಯೂ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.